Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure. Sanchari ಕಾರ್ಯಕ್ರಮದಲ್ಲಿ ಇವತ್ತೊಬ್ಬ ಅದ್ಭುತವಾದ ಸಂಚಾರಿ ಬಂದಿದ್ದಾರೆ.
ನಾನು ನಿಮ್ಮ global kannadiga ಮಹಾಬಲ. ಇವತ್ತು ನಾ ಕೂತಿದ್ದೀನಿ ಬಹಳ ಖುಷಿಯಿಂದ ಗೌರೀಶ್ ಅಕ್ಕಿ ಸರ್ ಸ್ಟುಡಿಯೋಲಿ.
ಯಾಕೆ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅನಿಸ್ತು ನಿಮಗೆ?
ನೀವು ನೋಡ್ತಾ ಇದ್ದೀರಾ ಪಾಕಿಸ್ತಾನಿ ಮೂಲಂಗಿ. ಪಾಕಿಸ್ತಾನಲ್ಲಿ ಈರುಳ್ಳಿ ಮಾರ್ತಾರ ಈ ನಿಮ್ಮ global kannadiga. ಇದು ರೀ ಮಜಾ ಮಾಡ್ತಾ ಇರೋದು ಅಂದ್ರೆ.
ಪಾಕಿಸ್ತಾನಕ್ಕೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ, ವೀಸಾ ಸಿಗೋದೇ ಇಲ್ಲ. 13ನೇ ಶತಮಾನದಲ್ಲಿ ಕಶ್ಯಪ ಮುನಿ ಅವರ ಆನ್ಸೆಸ್ಟ್ರಲ್ ಲೀನಿಯೇಜಲ್ಲಿ ಬಂದಂತಹ ಕಾಶ್ಮೀರಿ ಪಂಡಿತರು ಎಲ್ಲಿ? ಪ್ರಶ್ನೆಗೆ ಉತ್ತರ, ಕಾಶ್ಮೀರಲ್ಲಿ ಕಾಶ್ಮೀರಿ ಪಂಡಿತರೇ ಇಲ್ಲ.
ಕಾಶ್ಮೀರಿಂದ ಬರೋ ಕುಂಬಳಕಾಯಿ ನಮ್ಮ ಕುಂಬಳಕಾಯಿ. ಗಟ್ಟಿಯಾಗಿ ಬದುಕ್ಬೇಕು ಲೈಫಲ್ಲಿ ಅಲ್ಲ ದಾದಾ?
ಅವ್ರು ಬೇರೆ ದೇಶ ಅಲ್ವೇ ಅಲ್ಲ, ಅವ್ರು ನಮ್ಮೋರೇ.
बगल में हम है कर्नाटಕ और हम हमारा भाषा होता है कन्नड़ा.
Canada, Canada, Canada.
Kannada, Kannada.
ಒಂದು ಮ್ಯಾಪ್ ಹೇಳ್ಕೊಡ್ತಾರೆ. ಭಾರತ ದೇಶ ಅಂದ್ರೆ ನಮ್ಮೆಲ್ಲ ಹೆಂಗ್ ಬರಿತೀವಿ, ಮೇಲ್ಗಡೆ ಹಿಂಗ್ ಬರೆದು ಹಿಂಗ್ ಬರಿತೀವಿ. ಆದ್ರೆ ಸತ್ಯವಾಗ್ಲೂ ಆ ಮ್ಯಾಪ್ ಎಕ್ಸಿಸ್ಟೆನ್ಸ್ ಅಲ್ಲೇ ಇಲ್ಲ. ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ, ಭಾರತ ಹಾಗೆ ಪಾಕಿಸ್ತಾನದ ಬಾರ್ಡರ್ ವಾಘಾ ಅಂತ ಅನ್ಕೊಂಡಿದ್ದಾರೆ. ಆಕ್ಚುಲಿ ನಮ್ಮ ಬಾರ್ಡರ್ ಅಥವಾ ನಮ್ಮ ಗಡಿ ಅತಾರಿ. ಪಾಕಿಸ್ತಾನಲ್ಲಿ ದೊಡ್ಡ ಕಿರಿಕ್. ಭಾರತ ದೇಶದ ಬಾವುಟ ಹಾಕಿದ್ದಕ್ಕೆ ಏನಾಯ್ತು? ಸೆಕ್ಯೂರಿಟಿ ಕೂಡ ಪ್ರೊವೈಡ್ ಮಾಡಿದ್ರು ಪ್ರತಿ ದಿವಸ.
global kannadiga Mahabala Raam, ಕನ್ನಡದ ಹೆಸರಾಂತ ಟ್ರಾವೆಲ್ ವ್ಲಾಗರ್, 40ಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಿರುವ ಅಪ್ರತಿಮ ಸಂಚಾರಿ, ಸಾಹಸಿ, ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಮೊದಲ ದಕ್ಷಿಣ ಭಾರತದ ಯೂಟ್ಯೂಬರ್.
Thank you.
ಪ್ರಪಂಚದ ಅತ್ಯಂತ ಉಷ್ಣ ಪ್ರದೇಶ ಹಾಗೂ ತಣ್ಣಗಿರುವ ಪ್ರದೇಶ ಎರಡಕ್ಕೂ ಭೇಟಿ ನೀಡಿದ್ದಾರೆ ಈ ಸಾಹಸಿ. ಇರಾನ್ ದೇಶವನ್ನ 75 ದಿನಗಳ ಕಾಲ 5000 ಕಿಲೋಮೀಟರ್ ಉದ್ದಗಲ ಸಂಚಾರ ಮಾಡಿದ ಮೊದಲ ಭಾರತೀಯ ವ್ಲಾಗರ್. ತಮ್ಮ global kannadiga YouTube ಚಾನೆಲ್ನಲ್ಲಿ ಹಲವು ದೇಶಗಳನ್ನು ಅನ್ವೇಷಿಸಿ ದಾಖಲಿಸುತ್ತಿದ್ದಾರೆ. Iran, Russia, Indonesia, China, Egypt, Ethiopia, Mongolia, France, Italy, Germany, Australia, Poland, ಹೀಗೆ ಹಲವು ದೇಶಗಳನ್ನು ಸುತ್ತಿ ಅನೇಕ ಮೊದಲುಗಳಿಗೆ ಸಾಕ್ಷಿಯಾಗಿದ್ದಾರೆ. ಇಂದು ಗೌರಿ ಶಕ್ಕಿ ಸ್ಟುಡಿಯೋದ ಸಂಚಾರಿ ಕಾರ್ಯಕ್ರಮದಲ್ಲಿ global kannadiga ಮಹಾಬಲರಾಮ್.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಕಾರ್ಯಕ್ರಮ ಸಂಚಾರಿಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸಂಚಾರಿ ಕಾರ್ಯಕ್ರಮದಲ್ಲಿ ಇವತ್ತೊಬ್ಬ ಅದ್ಭುತವಾದ ಸಂಚಾರಿ ಬಂದಿದ್ದಾರೆ. ಇವರ ಯೂಟ್ಯೂಬನ್ನು ಬಹುಶಃ ನೀವು ನೋಡಿರ್ತೀರಾ. ಇತ್ತೀಚೆಗೆ ಇವರು ಭಾಳಷ್ಟು ಸುದ್ದಿಯಾಗಿದ್ದು ಯಾಕೆ ಅಂದರೆ, ಅವರು ನಮ್ಮ ಕನ್ನಡದ ಪತಾಕೆಯನ್ನು, ನಮ್ಮ ಭಾರತದ ಧ್ವಜವನ್ನು ಎರಡನ್ನೂ ಕೂಡ ನಮ್ಮ ನೆರೆಯ, ನಾವು ಅಷ್ಟಾಗಿ ಇಷ್ಟಪಡದ ಪಾಕಿಸ್ತಾನ ದೇಶದಲ್ಲಿ ಹಾರಿಸಿ ಬಂದಿದ್ದಾರೆ. ಪಾಕಿಸ್ತಾನ ದೇಶವನ್ನು ಎಕ್ಸ್ಪ್ಲೋರ್ ಮಾಡಿ ಬಂದಿದ್ದಾರೆ. ಆದರೆ ಇದು ಮಾತ್ರವಲ್ಲ, ಅವರು ಜಗತ್ತಿನ 40 ಕಂಟ್ರಿಗಳನ್ನ ಟ್ರಾವೆಲ್ ಮಾಡಿ ಬಂದಿದ್ದಾರೆ. ಜಗತ್ತಿನ ಅತ್ಯಂತ ಹಾಟೆಸ್ಟ್ 2 ಪ್ಲೇಸ್ಗಳಿಗೆ ಹೋಗಿದ್ದಾರೆ, ಕೋಲ್ಡೆಸ್ಟ್ ಪ್ಲೇಸ್ಗಳಿಗೆ ಹೋಗಿದ್ದಾರೆ, ಯುದ್ಧ ಪೀಡಿತ ದೇಶಗಳಿಗೆ ಹೋಗಿದ್ದಾರೆ. ಅವರೇ ನಮ್ಮ ಪ್ರೀತಿಯ global kannadiga ಅಲಿಯಾಸ್ ಮಹಾಬಲರಾಮ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ global kannadiga ಮಹಾಬಲ. ಇವತ್ತು ನಾನು ಕೂತಿದ್ದೀನಿ ಬಹಳ ಖುಷಿಯಿಂದ ಗೌರೀಶ್ ಅಕ್ಕಿ ಸರ್ ಸ್ಟುಡಿಯೋಲಿ.
Thank you for coming Mahabal ಅವರೇ. Thank you very much for coming. ಈ ಥರ ಒಂದು 40 ದೇಶಗಳನ್ನ ನೋಡಿರುವಂಥ, ಈ ಥರ ಅನುಭವಗಳನ್ನ ಪಡೆದಿರುವಂಥ ಒಬ್ಬ ಸಂಚಾರಿ ನಮಗೆ ಸಿಕ್ಕಿರೋದು ನನಗೆ ಭಾಳ ಖುಷಿ ಅನ್ನಿಸ್ತಾ ಇದೆ. ಮೊದಲನೇದಾಗಿ congratulations and my best wishes. ನೀವು ಇಷ್ಟೊಂದೆಲ್ಲ ಮಾಡಿದ್ದೀರಾ, ಸೊ ಇಡೀ ಕನ್ನಡಿಗರ ಪರವಾಗಿ ನಿಮಗೆ ಶುಭ ಹಾರೈಕೆಗಳು.
ಪ್ರೀತಿಯ ಧನ್ಯವಾದಗಳು. ನಿಮಗೂ ಕೂಡ ಧನ್ಯವಾದ. ಯಾಕೆಂದರೆ ನಿಮ್ಮಿಂದ ಎಷ್ಟೋ ಜನ ಜರ್ನಲಿಸಮ್ ಕಲಿತಾರೆ ನಿಮ್ಮ ಸ್ಕೂಲಲ್ಲಿ. ಕರ್ನಾಟಕಕ್ಕೆ ಇನ್ನೂ ಉದಯೋನ್ಮುಖ ಟ್ಯಾಲೆಂಟ್ಸ್ ಬರೋದಾಗಲಿ, ಹಾಗೆ ನಿಮ್ಮ ಜರ್ನಲಿಸಮ್ನ ನಾವು ಭಾಳ ಇಷ್ಟಪಟ್ಟವರು. ಸೊ ನೀವೇ ಸ್ವಂತವಾಗಿ ಒಂದು ಹೊಸ ಚಾನಲ್ ಮಾಡಿ ಅದನ್ನು ಇಷ್ಟು ಮಟ್ಟಿಗೆ ತಂದಿರೋದು ನನಗೂ ಬಹಳ ಖುಷಿ ಇದೆ ಇವತ್ತು ಈ ಸ್ಟುಡಿಯೋಲಿ ಕೂತಿರೋದಕ್ಕೆ.
Thank you very much. Thanks a lot Mahabal ಅವರೇ. ಸೊ ಮಹಾಬಲ ಅವರು ಬೇಸಿಕಲಿ ಒಬ್ಬ ಆರ್ಟಿಸ್ಟು. ಸೊ ಅವರು ಅವ್ರ ತಮ್ಮ ಪ್ರದೀಪ್ ನಮಗೆ ಗೊತ್ತಿರುವಂಥ ಒಬ್ಬ ಹೀರೋ. ಆದರೆ ಅವರೊಂದು ಐಡೆಂಟಿಟಿ ಮಾಡೋದು ಒಬ್ಬ ಟ್ರಾವೆಲರ್ ಆಗಿ. ಸೊ ಅದು ಬಹಳ ಖುಷಿ ಕೊಡುವಂಥದ್ದು. ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಹೋಗಿ ಬಂದರೆ, ಹಿಂಗಾಗಿ ಅದರಿಂದನೇ ಶುರು ಮಾಡೋಣ ಮಹಾಬಲ ಅವರೇ.
ಖಂಡಿತ.
ಯಾಕೆ ಪಾಕಿಸ್ತಾನಕ್ಕೆ ಹೋಗ್ಬೇಕು ಅನಿಸ್ತು ನಿಮಗೆ?
ಸೊ ನಂದೇನಂದರೆ ಮಿಷನ್ 197 ಅಂತ ಒಂದು ಕ್ಲಿಯರ್ ಡಿಫೈನ್ಡ್ ಆಬ್ಜೆಕ್ಟಿವ್ ಮಾಡಿಕೊಂಡೆ. ಯಾಕಂದರೆ ಸಾಕಷ್ಟು ಸರಿ ಗುರಿ ಇಲ್ಲದೆ ಗುರು ಇಲ್ಲದೆ ಬದುಕಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ಒಂದು ಗುರಿ ಇಟ್ಕೊಂಡೆ, ಮಿಷನ್ 197 ಮಾಡಬೇಕು ಅಂತ. ಕೋವಿಡ್ ನಂತರ ಮುಂಚೆ ಏನಾದ್ರು ಟ್ರಾವೆಲ್ ಮಾಡಬೇಕು ಅನ್ನೋ ಹುಚ್ಚಿತ್ತು, ಆದರೆ ಸಮಯ ಸಂದರ್ಭ ಅಥವಾ ಹಣಕಾಸಿನ ವ್ಯವಹಾರದಲ್ಲಿ ಕೂಡ ಬಂದಿರಲಿಲ್ಲ. ನಿಮಗೆ ಗೊತ್ತು ಸಿನಿಮಾದ ಸ್ಟ್ರಗಲ್ಸ್ ಎಷ್ಟಿರುತ್ತೆ ಅಂತ. ಸೊ ರೂಪಾಯಿ ರೂಪಾಯಿ ಕೂಡಿಟ್ಟು ಹೆಂಗೋ ಹಂಗೆ ಮಾಡಿ ಟ್ರಾವೆಲ್ ಶುರು ಮಾಡಿದೆ. ಎಲ್ಲೋ ಕನ್ನಡಿಗರ ಪ್ರೀತಿ ಪ್ರೋತ್ಸಾಹ, ಎಲ್ಲರೂ ಕೈ ಹಿಡಿದ್ರು, ಚಾನಲ್ನ ಬೆಳೆಸ್ತಾ ಹೋದರು. ಮಿಷನ್ 197 ಏನಪ್ಪ ಅಂದರೆ ಪ್ರಪಂಚದ 197 ದೇಶಗಳನ್ನು ಅಪ್ಪಟ ಕನ್ನಡ ಭಾಷೆಯಲ್ಲಿ ಕನ್ನಡಿಗರಿಗೆ ಪ್ರಸ್ತುತ ಮಾಡೋದು. ಹಾಗೆ ವಿಶ್ವದ 197 ದೇಶದಲ್ಲೂ ಕೂಡ ನಮ್ಮ ಕನ್ನಡದ ಬಗ್ಗೆ ಮತ್ತು ಕರ್ನಾಟಕದ ಬಗ್ಗೆ, ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷನ್ಸ್ನ ಅವ್ರಿಗೆ ಹೇಳೋದು. ಯಾಕೆಂದರೆ ಸಾಕಷ್ಟು ಸರಿ ನಾನು ಅಬ್ಸರ್ವ್ ಮಾಡಿದೆ, ರಾಜಸ್ಥಾನ ಒಂದ್ಸಲಿ ಹೋಗಿದ್ದೆ ಯಾವುದೋ ಒಂದು ಕೆಲಸದ ಮೇಲೆ. ಅಲ್ಲಿ ಒಬ್ಬರು ಕಸ ಗುಡಿಸ್ತಾ ಇದ್ರು ಒಂದು ಜಾಗದಲ್ಲಿ. ನಾನು ಮಾತಾಡಿಸ್ತಾ ಇದ್ದೆ, ಲಕ್ಷ್ಮೀ ಭಾಯ್ ಅಂತ ಅವ್ರ ಹೆಸರು. ಅವ್ರು ಒಂದು ಪ್ರಶ್ನೆ ಕೇಳಿದೆ, ನಿಮಗೆ ನಾನು ಕರ್ನಾಟಕ ಎಲ್ಲಿದೆ ಗೊತ್ತಾ ಅಂತ. ಎಲ್ಲಿದೆ, ಕಿದಾರೆ ಅಂದರು. ಅಂದರೆ ನಮ್ಮ ಭಾರತ ದೇಶದ ಅವಿಭಾಜ್ಯ ಅಂಗವಾದ ರಾಜಸ್ಥಾನದಲ್ಲೇ ಜನರಿಗೆ ಕರ್ನಾಟಕ ಕನ್ನಡ ಏನು ಅಂತ ಗೊತ್ತಿಲ್ಲ. ಅಂಥದ್ರಲ್ಲಿ ನಮ್ಮ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಅಂತ ಅವತ್ತು ಅರ್ಥ ಆಯಿತು ನನಗೆ.
ಸೊ ಬೇರೆ ಬೇರೆ ದೇಶದಲ್ಲಿ ಹೋದಾಗ ಇಂಡಿಯಾ ಅಂದರೆ ಅರ್ಥ ಆಗುತ್ತೆ, ಆದರೆ ನಮ್ಮ ಕರುನಾಡು, ನಮ್ಮ ಕರ್ನಾಟಕ ಅಂದರೆ ಯಾರು ಅರ್ಥ ಆಗಲ್ಲ. ನಮ್ಮ ಕರ್ನಾಟಕದಲ್ಲಿ 7 ಕೋಟಿ ಜನ ಕನ್ನಡಿಗರಿದ್ದೀವಿ ನಾವು. ನಮ್ಮ ಭಾಷೆ ಪ್ರಪಂಚದ ಓಲ್ಡೆಸ್ಟ್ ಭಾಷೆಗಳಲ್ಲಿ ಒಂದು. ಆದರೂ ಕೂಡ ಯಾರಿಗೂ ನಮ್ಮ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅಂದರೆ ನಾವು ಎಲ್ಲೋ ಒಂದು ಕಡೆ ಮಾರ್ಕೆಟಿಂಗ್ ವಿಷಯದಲ್ಲಿ ಲ್ಯಾಕಿಂಗ್ ಇದ್ದೀವಿ ಅಂತ.
Yes yes, correct correct. ನಮ್ಮ ಹತ್ರ ಎಲ್ಲ ಇದೆ, ಅದನ್ನು ಮಾರ್ಕೆಟಿಂಗ್ ಮಾಡ್ಕೊಳ್ಳಲ್ಲ.
ಹೌದು,
ಅದು ಭಾರತೀಯರ ಗುಣ, ಬಟ್ ಎಸ್ಪೆಷಲಿ ಕನ್ನಡಿಗರ ಗುಣ ಅಂತ ನನಗೆ ಅನ್ಸುತ್ತೆ. ಸೊ ನೋಡಿ, ಟ್ರಾವೆಲ್ ಮಾಡೋದು ಒಂದು ಕಡೆ ಆದರೆ ಟ್ರಾವೆಲ್ ಮಾಡಿದಾಗ ನೀವು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀರ ಅಲ್ಲಿ ಹೋಗಿ ಕನ್ನಡದ ಬಗ್ಗೆ ಹೇಳೋದಿದೆಯಲ್ಲ, ನಾನು ಕರ್ನಾಟಕದ ಅಂತ ಹೇಳೋದಿದೆಯಲ್ಲ, ಅದೇ ಒಂದು ಭಾಳ ಖುಷಿ ಕೊಡೋಂಥ ವಿಚಾರ. ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅದರಲ್ಲಿ ಯಾರೋ ಒಬ್ಬರು ಏನು ಹೇಳಿ ಆಟೋದಲ್ಲಿ ಹೋಗ್ತಿರ್ಬೇಕಾದ್ರೆ ಆಟೋ ಡ್ರೈವರಿಗೆ ಕೇಳ್ತಾರೆ ಬೇರೆ ದೇಶದಲ್ಲಿ. ಕೇಳಿದಾಗ ಇಂಡಿಯಾ ಗೊತ್ತಾ ಅಂದರೆ ಇಂಡೋನೇಷ್ಯಾನ ಅಂತಾರೆ ಅವರು. ಸೊ ಹಾಗೆ ನಾವು we fail in marketing. ನಾವು ಬೇರೆ ಬೇರೆ ದೇಶಕ್ಕೆ ಹೋದಾಗ ಜಾಸ್ತಿ ಗೊತ್ತಾಗುತ್ತೆ. ಬೇರೆ ಬೇರೆ ದೇಶಕ್ಕೆ ಹೋದಾಗ ಯಾವುದೋ ಒಂದು ಪ್ಲೇಸಿಗೆ ಹೋಗ್ತೀವಿ, ಅವ್ರು ತುಂಬ ಚೆನ್ನಾಗಿ ಪ್ರಮೋಟ್ ಮಾಡ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಇಷ್ಟೇನಾ, ಬಿದಿರಿನ ಮೇಳೆ ಇದು, ಮತ್ತೇನೂ ಇಲ್ಲ. ನಮ್ಮ ಕಬ್ಬನ್ ಪಾರ್ಕಲ್ಲೇ ಲಾಲ್ಬಾಗಲ್ಲೇ ಬಿದಿರಿನ ಮೇಳೆ ಇದೆ, ಜಪಾನ್ಗೆ ಹೋಗೋದನ್ನು ನೋಡಿದ್ದೀನಿ ನಾನು. ಸೊ ಹಾಗೆ ಇರಲಿ, ವಾಪಸ್ ನಾನು ಪಾಕಿಸ್ತಾನಕ್ಕೆ ಬರೋದಾದರೆ, ಪಾಕಿಸ್ತಾನಕ್ಕೆ
ಯಾಕೆ ಕ್ವಾಲಿಟಿ ಅಂತ ಕೇಳಿದ್ರಿ ನೀವು?
ಯಾಕೆ ಕಾಲಿಟ್ರಿ?
ಅದೇ ಈ ಒಂದು ಮಿಷನ್ 197 ಪ್ರಪಂಚದ ಮೂಲೆ ಮೂಲೆಗೆ ಹೋಗಬೇಕು ಅನ್ನೋ ಒಂದು ಮಿಷನ್ ಇತ್ತು. 40 ದೇಶ ಆಲ್ರೆಡಿ ನೋಡಿದ್ದೆ. ಈಗ ಒಂದು ಆಪರ್ಚುನಿಟಿ ಬಂತು. ಪಾಕಿಸ್ತಾನಕ್ಕೆ ಹೋಗೋದು ಅಷ್ಟು ಸುಲಭದ ಮಾತಲ್ಲ, ವೀಸಾ ಸಿಗೋದೇ ಇಲ್ಲ. ಕಳೆದ ಪ್ರಾಬ್ಲಿ 5-6 ವರ್ಷದಲ್ಲಿ ಒಂದು 100 ವೀಸಾ ಸಿಕ್ಕಿರ್ಬೋದು. ಅದರಲ್ಲಿ ಪ್ರಪ್ರಥಮ ಕನ್ನಡಿಗ, ಪ್ರಥಮ ಸೌತ್ ಇಂಡಿಯನ್ ಯೂಟ್ಯೂಬರು ನಾನಾಗಿ ಕಾಲಿಟ್ಟಿದ್ದು.
Wonderful. Okay okay,
ಭಾಳ ಖುಷಿಯ ವಿಚಾರ. ಅಂದರೆ ಅವ್ರು ಯಾರೋ ಬೇರೆ ದೇಶದವರು ಅಂತ ನನಗೆ ಮುಂಚೆಯಿಂದ ಅನಿಸ್ತಾ ಇತ್ತು, ಅಂದರೆ ನಮ್ಮ ಶತ್ರು ದೇಶ, ಯಾಕಂದರೆ ನಮ್ಗೆ ಗೊತ್ತಿದ್ದೆ ಅದೇ ವಿಷಯ. ಆದರೆ ಆ ಒಂದು ಬಾರ್ಡ್ರನ್ನ ದಾಟಿ ಆ ಸೈಡ್ ಹೋದಾಗ ಗೊತ್ತಾಯಿತು ಅವರು ಕೂಡ ನಮ್ಮ ದೇಶ. ಅಣ್ತಮ್ಮ ಅಂತೀವಲ್ಲ ನಾವು ಇವಾಗ ಮಂಡ್ಯ ಕಡೆ ಅಣ್ತಮ್ಮ ಅಂತೀವಲ್ಲ, ನಮ್ಮದೇ ದೇಶ, ಇಡೀ ದೇಶ ಹಿಂದೂಸ್ತಾನವಾಗಿ ಬ್ರಿಟಿಷರ ದಬ್ಬಾಳಿಕೆಯಿಂದ ಅವರನ್ನು ಹೊರದೂಡಿ ಸ್ವಾತಂತ್ರ್ಯವನ್ನು ತಗೊಂಡು ಅದಾದಮೇಲೆ ಆಸ್ತಿ ಪಾಲು ಮಾಡ್ಕೊಂಡವ್ರು ನಾವು.
correct.
ಅವ್ರು ಬೇರೆ ದೇಶ ಅಲ್ವೇ ಅಲ್ಲ, ಅವ್ರು ನಮ್ಮೋರೇ. ಆದರೆ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದ, ಅದಕ್ಕೆ ಫಸ್ಟ್ ನನ್ನ ವಿಡಿಯೋಲಿ ಫಸ್ಟ್ ಕ್ಯಾಪ್ಷನ್ ಕೊಟ್ಟಿದ್ದು ಪಾಕಿಸ್ತಾನ ದಾರಿ ತಪ್ಪಿದ ದೇಶ ಅಂತ. ದಾರಿ ತಪ್ಪಿದ ಮಗ, ದಾರಿ ತಪ್ಪಿದ ತಮ್ಮ ಅಂತೀವಿ. ದೇಶನೇ ದಾರಿ ತಪ್ಪಿದ್ರೆ ಈ ದಾರಿಲಿ ಹೋಗ್ತಾರೆ.
ಬಟ್ ನೀವು ಹೇಳಿದ್ರೆ ನಮ್ಮ ಅಣ್ಣ ತಮ್ಮನೇ ಅಂತ ಅನ್ಸುತ್ತೆ ಅಂತ ಹೇಳಿದ್ರಲ್ಲ, ಯಾಕೆ ಹಂಗೆ ಅನಿಸ್ತು ನಿಮಗೆ ಅಲ್ಲಿ ಹೋದ್ಮೇಲೆ? ಅಂದರೆ ಈ ಒಪಿನಿಯನ್ ಚೇಂಜ್ ಆಗಿದ್ದು ಯಾಕೆ?
ಅಲ್ಲ, ಯಾಕೆಂದ್ರೆ ನಮ್ಮ ನೋಡಿ ಅಲ್ಲಿ ಕಲ್ಚರ್ ನೋಡ್ಬೋದು, ಅಲ್ಲಿಯ ಊಟ ತಿಂಡಿ ನೋಡ್ಬೋದು, ಎಸ್ಪೆಷಲಿ ಪಂಜಾಬ್. ಪಾಕಿಸ್ತಾನದಲ್ಲಿ 4, ನಮ್ಮಲ್ಲಿ ಹೆಂಗೆ 30 ರಾಜ್ಯಗಳಿವೆ, ಅದೇ ಥರ ಪಾಕಿಸ್ತಾನದಲ್ಲಿ 4 ರಾಜ್ಯಗಳಷ್ಟೇ ಇರೋದು. ಒಂದು ಪಂಜಾಬು, ಅದರಲ್ಲಿ ಅರ್ಧ ಪಂಜಾಬ್ ಭಾರತ ದೇಶದಲ್ಲಿದೆ ಪಾರ್ಟಿಷನ್ ಆದಮೇಲೆ, ಅರ್ಧ ಪಂಜಾಬ್ ಆ ಕಡೆ ಇದೆ.
ಹೌದು, ಸಿಂಧ್,
ಇನ್ನೊಂದು ಸಿಂಧ್, ರಾಜಸ್ಥಾನ್ಗೆ ಬಹಳ ಹತ್ತಿರವಾದಂಥದ್ದು. ಇಲ್ಲೇ ಪ್ರಪಂಚದ ಪಾಕಿಸ್ತಾನದಲ್ಲಿ ಅತ್ಯಂತ ಹೆಚ್ಚು ಹಿಂದೂಗಳಿರುವಂತಹ ಪ್ರದೇಶ ಸಿಂಧ್. ಅದಾದ ಮೇಲೆ ಖೈಬರ್ ಪಖ್ತೂನ್ವಾ ಅಂತ ಒಂದು ಜಾಗ ಇದೆ ಮೇಲ್ಗಡೆ ನಾರ್ತ್ ಸೈಡು. ಇನ್ನೊಂದು ಬಲೂಚಿಸ್ತಾನ್, ಇವಾಗ ವಿವಾದ ತುಂಬ ಕಿರಿಕಾಗ್ತದೆಯಲ್ಲ ಆ ಒಂದು ಜಾಗ.
ಬಲೂಚ.
ಅದು ಬಿಟ್ಟರೆ POK, ನಾವು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್ ಅಂತ ಕರಿತೀವಿ, ಅವ್ರು ಅದನ್ನು ಆಜಾದ್ ಕಾಶ್ಮೀರ್ ಅಂತ ಕರೀತಾರೆ. ಸೊ ನಾನೇನು ಮಾಡಿದೆ ಅಂದರೆ ನನ್ನ ಜರ್ನಿಯನ್ನು ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡೆ. ನನಗೆ ಪಾಕಿಸ್ತಾನ ವೀಸಾ ಸಿಗುತ್ತೋ ಇಲ್ಲೋ ಗೊತ್ತಿರಲಿಲ್ಲ, ಪಾಸ್ಪೋರ್ಟನ್ನು ಕಳಿಸ್ಬಿಟ್ಟಿದ್ದೆ, ಪಾಕಿಸ್ತಾನ ಹೈ ಕಮಿಷನ್ಗೆ ಕಳಿಸಿದ್ದೆ, ಬಟ್ ಡೆಲ್ಲಿಲಿದೆ. ವೀಸಾ ಅಪ್ರೂವ್ ಆಗುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಅಪ್ರೂವ್ ಆಗಲಿ ಬಿಡಲಿ ಕಳಿಸಿದ್ದೀನಿ, ನನ್ನ ಕೈಲಿ ಇವಾಗ ಪಾಸ್ಪೋರ್ಟ್ ಇಲ್ಲ, ದೇಶದಿಂದ ಹೊರಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಕಾಶ್ಮೀರಿಗೆ ಹೋದೆ ಫಸ್ಟ್.
ಕಾಶ್ಮೀರಿನ ನನ್ನ ಮೊಟ್ಟ ಮೊದಲ ಭಾರತೀಯ ಪ್ರವಾಸ ಸರಣಿ ಅದು. ಕಾಶ್ಮೀರ್ನ ಇಂದಿನ ಸಿಚುವೇಶನ್ ಹೇಗಿದೆ, ಯಾಕೆಂದರೆ ನಾವು ಮುಂಚೆಯಿಂದಲೂ ಕಾಶ್ಮೀರ್ ಬಗ್ಗೆನೂ ಕೂಡ ಬಹಳ ಬಹಳ ಅಂದರೆ ಯಾವಾಗಲೂ ಬಾಂಬು, ಟೆರರಿಸ್ಟ್ ಅಟ್ಯಾಕು ಇಷ್ಟೇ ಕೇಳ್ತಾ ಇದ್ವಿ. ಇವಾಗ ಹೇಗಿದೆ, ಇವಾಗ ಸಿಚುವೇಶನ್ ಹೇಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ ಅಂತ ಹೋದೆ. ಸಂಪೂರ್ಣವಾಗಿ ಕಾಶ್ಮೀರವನ್ನು ಉದ್ದಗಲಕ್ಕೂ ಒಂದು ಬೈಕ್ ತೊಗೊಂಡು ಪ್ರತಿಯೊಂದು ಮೂಲೆ ಮೂಲೆಗೂ ಹೋದೆ. ಎಲ್ಲಿವರೆಗೂ ಹೋದೆ ಅಂದರೆ POK ಅಥವಾ ಅವರ ಆಜಾದ್ ಕಾಶ್ಮೀರ್ ಎರಡರ ಮಧ್ಯ ಹೋದೆ. ಇಲ್ಲಿವರೆಗೂ ನಮಗೆ ಜಿಯೋಗ್ರಫಿಯಲ್ಲಿ ಒಂದು ಮ್ಯಾಪ್ ಹೇಳ್ಕೊಡ್ತಾರೆ. ಭಾರತ ದೇಶ ಅಂದರೆ ನಮ್ಮೆಲ್ಲ ಹೆಂಗೆ ಬರಿತೀವಿ, ಮೇಲ್ಗಡೆ ಹಿಂಗೆ ಬರೆದು ಹಿಂಗೆ ಬರಿತೀವಿ. ಆದರೆ ಸತ್ಯವಾಗ್ಲೂ ಆ ಮ್ಯಾಪ್ ಎಕ್ಸಿಸ್ಟೆನ್ಸಲ್ಲೇ ಇಲ್ಲ. ನಾವು ಇವತ್ತರೆಗೂ ನನಗೆ ತುಂಬ ಜನ ಬೈತಾರೆ ಕಾಮೆಂಟ್ಸಲ್ಲಿ ನೆಗೆಟಿವ್ ಆಗಿ ಕೆಲವರು ಯೋಚನೆ ಮಾಡಿ, ಅಂದರೆ ಅವರಿಗೆ ಸತ್ಯ ಗೊತ್ತಿಲ್ಲ.
ಎಕ್ಸಾಕ್ಟ್ಲಿ, ಸತ್ಯ ಎಕ್ಸೆಪ್ಟ್ ಮಾಡೋಕ್ಕೂ ಇಷ್ಟ ಇಲ್ಲ ಅವ್ರಿಗೆ.
ಈಗ ನಾನು ಹೇಳೋದೇನೆಂದರೆ, ಹೌದು, ಈಗ ನನ್ನ ಕೈಯಲ್ಲಿ ಇಲ್ದಿರೋದನ್ನ, ನನ್ನ ಆಡಳಿತದಲ್ಲಿ ಇಲ್ದೇ ಇರೋದನ್ನ, ನನ್ನ ಹಿತಿಮಿತಿಲಿ ಇಲ್ದಿರೋದನ್ನ ನಂದು ಅಂತ ಹೆಂಗೆ ಕರಿತೀರಾ ನೀವು? ನಾನು ಹೇಳೋದು, ನಾಳೆ ದಿವಸ ಭಾರತ ದೇಶ ಸಕ್ಸಸ್ಫುಲಿ POKನ ತಗೊಂಡು ಅಫಿಷಿಯಲಿ ಆಡಳಿತ ಅಲ್ಲಿ ಮಾಡಿದ್ರೆ ಅವತ್ತು ನಂದು ಅಂತ ಹೇಳ್ತೀನಿ ನಾನು. ಅಲ್ಲಿವರೆಗೂ ನಂದು ಹೆಂಗಾಗತ್ತೆ? ಈ ಕಡೆ ಅಕ್ಸೈ ಚಿಹ್ನೆ ಅಷ್ಟೇ, ಚೈನಾ ದೇಶದ ಮ್ಯಾಪ್ ಪಕ್ಕ ಒಂದು ಅಕ್ಸೈ ಚಿಹ್ನೆ ಬರಿತೀವಿ, ಅದನ್ನು ಬರಿತೀವಿ ನಾವು ನಮ್ಮದು ಅಂತ. ನಮ್ಮ ಕೈಲಿ ಇಲ್ವೇ ಇಲ್ಲ ಅದು. ನಮ್ಮ ಕೈಲಿ ಇಲ್ದಿರೋದನ್ನ ನಮ್ಮ ಮ್ಯಾಪ್ ಹೀಗಿದೆ ಹೀಗಿದೆ ಅಂತ ಮುಂಚೆಯಿಂದನೂ ನಮಗೆ ಬರೆಸ್ತಾ ಇದ್ದಾರೆ. 1947ನೇ ಇಸ್ವಿಯಿಂದನೇ ನಮ್ಮ ಕೈಲಿ ಅದೇ ಇಲ್ಲ. ಇವತ್ತು ಹೆಂಗೆ ನಾವು ಸಡನ್ ಒಪ್ಕೊಳ್ಳೋದು? ಆದರೆ ನಮ್ಮ ಜನರಿಗೆ ಅರ್ಥ ಆಗಲ್ಲ. ನಾವು ಜಿಯೋಗ್ರಫಿ ಕ್ಲಾಸಲ್ಲಿ ಫಸ್ಟಿಂದ ಹಿಂಗೆ ಬರ್ದಿದ್ದೀವಿ, ಸೊ ಇವತ್ತಿಗೂ ಹಾಗೆ ಇರುತ್ತೆ. ಸೊ ಅಲ್ಲಿ ಹೋದಾಗ ಗೊತ್ತಾಯಿತು, ಆ್ಯಕ್ಚುಲಿ ನಾವು ಅಂದ್ಕೊಂಡ್ರು ನಾನು ಬರೀತಾ ಇದ್ದಂತಹ ಮ್ಯಾಪ್ ಎಕ್ಸಿಸ್ಟೆನ್ಸಲ್ಲೇ ಇಲ್ಲ, ಅದು ಅವ್ರ ಕೈಲಿದೆ. ಮೇಲ್ಗಡೆ ಚೈನಾ ಕೈಲಿದೆ, ಈ ಕಡೆ ಇವ್ರ ಕೈಲಿದೆ. ನಾನು ಕೇರನ್ ವ್ಯಾಲಿ ಅಂತ ಒಂದು ಜಾಗ ಇದೆ, ಒಂದು ಬಹಳ ಕ್ರಿಟಿಕಲ್ ಪಾಯಿಂಟ್ ಅದು. ಭಾರತ ಪಾಕಿಸ್ತಾನದ ನಡುವೆ ಅತ್ಯಂತ ಹತ್ತಿರದ ಜಾಗ. ಇಲ್ಲಿ ಕೇರನ್ ವ್ಯಾಲಿ ಆಪೋಸಿಟ್ಟು ಅವ್ರದ್ದು. ಬರೀ ಒಂದು ಕಿಶನ್ ಗಂಗಾ ಅಂತ ಒಂದು ನದಿ ಹರಿಯುತ್ತೆ. ಆ ಒಂದು ನದಿ ಭಾರತ ಹಾಗೆ ಪಾಕಿಸ್ತಾನವನ್ನು ಸಪ್ರೇಟ್ ಮಾಡುತ್ತೆ. 20 ಮೀಟರ್ ದೂರ.
ಓಕೆ ಓಕೆ,
ಅಲ್ಲಿ ಒಂದು ದಿವಸ ಉಳಿದೆ. ಅಲ್ಲಿಯ ಸ್ಥಿತಿಗತಿಗಳು, ಬಾರ್ಡ್ರಲ್ಲಿ ಜನ ಯಾವ ರೀತಿ ಯೋಚನೆ ಮಾಡ್ತಾರೆ, ಭಾರತ ದೇಶದ ಕಡೆ ಇರೋ ಜನ ಪಾಕಿಸ್ತಾನ ಎಷ್ಟೋ ನೋಡಿ. ಒಂದು ಚಿಕ್ಕತೆ, ಯುದ್ಧದ ಸಮಯದಲ್ಲಿ 1999 ಹತ್ತತ್ರ ಯಾರೋ ಒಬ್ಬರು ಮಧ್ಯ ಒಂದ್ಸಲಿ ಆ ಕಡೆ ಹೋಗಿರ್ತಾರೆ. ಮುಂಚೆ ಎಲ್ಲ ವ್ಯಾಪಾರ ವಹಿವಾಟು ಈ ಕಡೆ ನಡೀತಾ ಇರ್ತಾ ಇತ್ತು. ಪಾರ್ಟಿಷನ್ ಆದ್ಮೇಲೂ ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರ. ಎಲ್ಲೋ ಒಂದ್ ಕಡೆ ಒಂದ್ಸಲಿ ಸಮಸ್ಯೆ ಆಗಿ ಇವರೆಲ್ಲ ಫಂಕ್ಷನ್ಗೆ ಹೋಗಿರ್ತಾರೆ ಆ ಕಡೆ. ಯುದ್ಧ ಶುರುವಾಗಿ ಫ್ಯಾಮಿಲಿ ಅಲ್ಲಿ ಹೋದವ್ರು ಯಾರು ವಾಪಸ್ಸೇ ಬರೋಕ್ಕಾಗಲ್ಲ, ಎಲ್ಲ ಆ ಕಡೆ ಸಿಗಾಕೊಂಡ್ಬಿಟ್ಟಿರ್ತಾರೆ. ಇಲ್ಲಿ ಇವತ್ತಿಗೂ 85 ವರ್ಷದ ತಾತ ಒಬ್ಬರೇ ಬದುಕ್ತಾ ಇದ್ದಾರೆ. ಅವ್ರ ಕುಟುಂಬ ಎಲ್ಲ ಪಾಕಿಸ್ತಾನದಲ್ಲಿದೆ. ಅವರ ಮಗಳು ಅವರ ಎದುರುಗಡೆನೆ ಬೇರೆ ಪಾಕಿಸ್ತಾನದಲ್ಲಿ ಮದುವೆ ಆಗಿ ಎದುರುಗಡೆಯಲ್ಲೇ ಇದ್ದಾರೆ. ಆದರೆ ಅವ್ರು ಮೀಟ್ ಮಾಡೋಕ್ಕಾಗಲ್ಲ, ಅವ್ರಿಗೆ ವೀಸಾ ಸಿಗಲ್ಲ, ಅವ್ರು ಹೋಗೋಕ್ಕಾಗಲ್ಲ. ಅಂದರೆ ಬಾರ್ಡರ್ ಕತೆಗಳನ್ನ ನೋಡಿದಾಗ ಮೈ ಚುರುಕ್ ಅನ್ಸುತ್ತೆ.
Very true. So ಹಾಗೆ ನೀವು ಕಾಶ್ಮೀರಕ್ಕೆ ಹೋಗಿ ನೋಡಿದ್ರಿ, ಆಮೇಲೆ ಪಾಕಿಸ್ತಾನಕ್ಕೆ ಹೋದ್ರಿ ನೀವು. ಪಾಕಿಸ್ತಾನಕ್ಕೆ ಹೆಂಗೆ ಹೋದ್ರಿ?
ಇಲ್ಲ, ಇದಾದ್ಮೇಲೆ ನೋಡಿ, ಅದಕ್ಕೆ ಸ್ಟೇಜ್ ಬೈ ಸ್ಟೇಜ್ ಅರ್ಥ ಮಾಡ್ಕೋಬೇಕು ಜಿಯೋ ಪೊಲಿಟಿಕ್ಸ್ನ ಅಂತ. ಅದಕ್ಕೇನೆ ಫಸ್ಟು ಕಾಶ್ಮೀರಿಗೆ ಹೋದೆ, ಕಾಶ್ಮೀರ್ ಬಾರ್ಡರ್ಸ್ಗೆ ಹೋದೆ. ಅದಾದಮೇಲೆ ಎಲ್ಲರೂ ಹೇಳಿದ್ರು ಕಾಶ್ಮೀರ್ ಪಂಡಿತರಲ್ಲಿ, ಕಾಶ್ಮೀರಿನ ನಿಜವಾದ ಮೂಲ ನಿವಾಸಿಗಳು 13ನೇ ಶತಮಾನದಲ್ಲಿ ಕಶ್ಯಪ ಮುನಿ ಅವರ ಆನ್ಸೆಸ್ಟ್ರಲ್ ಲೀನಿಯೇಜಲ್ಲಿ ಬಂದಂತಹ ಕಾಶ್ಮೀರಿ ಪಂಡಿತರು ಎಲ್ಲಿ? ಪ್ರಶ್ನೆಗೆ ಉತ್ತರ, ಕಾಶ್ಮೀರಲ್ಲಿ ಕಾಶ್ಮೀರಿ ಪಂಡಿತರೇ ಇಲ್ಲ.
ಎಲ್ಲರನ್ನೂ ಎಕ್ಸೋಡಸಲ್ಲಿ ಓಡಿಸಿ ದೊಡ್ಡ ಜನೋಸೈಡೇ ಮಾಡಿದ್ರು ಆ ಸಮಯದಲ್ಲಿ 1990.
ಕಾಶ್ಮೀರ್ ಫೈಲ್ಸ್ ಅಂತ ಬಂದು
ಅದು ಅಕ್ಷರ ಸಹ ನಿಜ. ನಾನು ಅವಾಗ ನನಗೆ ಅದು ಕಾತರತೆ ಒಂದ್ಸಲಿ ಕಾಡಾದ್ಮೇಲೆ ಬಿಡೋಕ್ಕಾಗಲ್ಲ. ಸೊ ಅಲ್ಲಿಂದ ಯಾರೋ ಒಬ್ರು ನೆಟ್ವರ್ಕ್ ತೊಗೊಂಡು ಜಮ್ಮುಗೆ ಹೋದೆ. ನೆಕ್ಸ್ಟು ಜಮ್ಮುನಲ್ಲಿ ಕಾಶ್ಮೀರಿ ಪಂಡಿತರ ಮೈಗ್ರೆಂಟ್ ಕಾಲೋನಿ ಇದೆ, ಜಗತಿ ಅಂತ. ಕಾಶ್ಮೀರಿಂದ ಓಡಿಸಿದ ಮೇಲೆ ಎಲ್ಲಿ ಬಂದು ಸೆಟ್ಲ್ ಆದರು ಇವರೆಲ್ಲ? ಇಲ್ಲಿ ಇವರಿಗೆಲ್ಲ ಒಂದು ಜಾಗದಲ್ಲಿ ಟೆಂಟ್ಗಳು ಕೊಟ್ಟರು. ಕಾಶ್ಮೀರಲ್ಲಿ ಕೋಟ್ಯಾಧೀಶ್ವರವರೆಲ್ಲ ಇಲ್ಲಿ ಬಂದು ರಾತ್ರೋರಾತ್ರಿ ಉಟ್ಟು ಬಟ್ಟೆಯಲ್ಲಿ ಬಂದು ಟೆಂಟ್ಗಳಲ್ಲಿ ಮಲಗಿದ್ರು. ಸರ್ಕಾರ ಅವ್ರಿಗೆ 100 ರೂಪಾಯಿ 200 ರೂಪಾಯಿ ಕೊಡ್ತಾ ಇತ್ತು. ಆ ರೀತಿ ಬದುಕಿ ಇವತ್ತು ಒಂದು ಲೆವೆಲ್ ಎಲ್ಲೋ ಒಂದು ಕಡೆ ಬಂದು ಬದುಕ್ತಾ ಇದ್ದಾರೆ. ಸೊ ಅವ್ರು ಹೆಂಗಿದ್ದಾರೆ, ಅವ್ರ ಲೈಫ್ ಹೇಗಿದೆ, ಮತ್ತು ಅವ್ರದ್ದೊಂದು ಮದುವೆ ಕೂಡ ಅಟೆಂಡ್ ಮಾಡಿದೆ ನಾನು. ಕಾಶ್ಮೀರಿ ಪಂಡಿತರ ಮದುವೆ, ಅವರ ಆಚಾರ ವಿಚಾರ ಅದನ್ನು ಕೂಡ ಕವರ್ ಮಾಡಿದೆ. global kannadiga ಒಂದು ಸ್ಪೆಷಲ್ ಎಪಿಸೋಡ್ ಮಾಡಿದೆ, ಕಾಶ್ಮೀರಿ ಪಂಡಿತರ ಮದುವೆ, ಕಾಶ್ಮೀರಿ ಪಂಡಿತರ ಮಾರಣ ಹೋಮ, ಎರಡು ಕತೆಗಳನ್ನು ಕೂಡ ಅವರ ಬಾಯಲ್ಲಿ, ನನ್ನ ವರ್ಷನ್ ಅಲ್ಲ, ಯಾಕಂದ್ರೆ ನಾನು ನೋಡಿಲ್ಲ ಅದನ್ನು.
ಮದುವೆ
ಒಂದ್ಸರಿ ಯೋಚನೆ ಮಾಡಿ, ನಮ್ಮ ಊರು, ನಾವು ಹುಟ್ಟಂಥ ಊರು, ನಾವು ಬೆಳೆದಂಥ ಊರು, ನಮ್ಮ ಕುಟುಂಬ, ನಮ್ಮ ಮನೆ, ನಮ್ಮ ಆಸ್ತಿ, ನಮ್ಮ ಪಾಸ್ತಿ, ನಮ್ಮ ಪಾಸ್ತಿ, ನಮ್ಮ ಪಾಸ್ತಿ, ಅವ್ರು ಹೆಂಗಿದ್ದಾರೆ ಅವ್ರದ್ದು ತೋರಿಸಿದೆ. ಇದು ಇಷ್ಟನ್ನು ಆದಮೇಲೆ ನನಗನ್ನಿಸ್ತು ಕಾಶ್ಮೀರ್ಗೊಂದು ಸೀರೀಸ್ಗೊಂದು ನ್ಯಾಯ ಒದಗಿಸ್ತೀನಿ ಅಂತ 16-17 ಎಪಿಸೋಡ್ ಮಾಡಿದೆ. ಅಲ್ಲಿಂದ ಅಷ್ಟೊತ್ತಿಗೆ ವೀಸಾ ಬಂದಿತ್ತು. ವಾಘಾ ಬಾರ್ಡ್ರ್ ಅಮೃತ್ಸರ್ಗೆ ಹೋದೆ. ಅಲ್ಲಿ ಗೋಲ್ಡನ್ ಟೆಂಪಲಲ್ಲಿ ಭಗವಂತನ ಆಶೀರ್ವಾದ ತಗೊಂಡು ಒಂದು ದಿವಸ ಅಲ್ಲಿದ್ದು ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ಅತಾರಿ ಬಾರ್ಡರು. ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ, ಭಾರತ ಹಾಗೆ ಪಾಕಿಸ್ತಾನದ ಬಾರ್ಡ್ರು ವಾಘಾ ಅಂತ ಅಂದ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಬಾರ್ಡರ್ ಅಥವಾ ನಮ್ಮ ಗಡಿ ಅತಾರಿ, ಪಾಕಿಸ್ತಾನದ ಬಾರ್ಡರು ವಾಘಾ. ವಾಘಾ ಅಥವಾ ಅತಾರಿ ಏನಂದರೆ ಭಾರತದ ಕಟ್ಟಕಡೆಯ ಹಳ್ಳಿ ಅತಾರಿ, ಅವ್ರದ್ದು ಕಟ್ಟಕಡೆಯ ಹಳ್ಳಿ ವಾಘಾ. ಇದ್ರ ಮಧ್ಯೆ ಒಂದು ಲೈನು, ಅದೇನೆ ಭಾರತ ಪಾಕಿಸ್ತಾನವನ್ನು ಸಪ್ರೇಟ್ ಮಾಡುತ್ತೆ. ಸೊ ಪಾಕಿಸ್ತಾನದ ವೀಸಾ ಸಿಕ್ಕಿದ ಮೇಲೆ ನಂಗೆ 15 ದಿವಸದ ವೀಸಾ ಕೊಟ್ಟರು. ಆ ವೀಸಾ ಕೊಟ್ಟ ಮೇಲೆ ನನ್ನ ಪ್ಲ್ಯಾನ್ ಇದ್ದಿದ್ದು 7 ದಿವಸ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಪರ್ಮಿಷನ್ ನಂಗೆ ಸಿಕ್ಕಿದ್ದು ಒಂದು ಲಾಹೋರ್ಗೆ, ಇಸ್ಲಾಮಾಬಾದ್ಗೆ, ಅದಾದಮೇಲೆ ರಾವಲ್ಪಿಂಡಿಗೆ, ಮತ್ತು ಕಟಾಸ್ ರಾಜ್ ಅಂತ ಇದೆ ಒಂದು ದೊಡ್ಡ ಹಿಂದೂ ದೇವಸ್ಥಾನದ ಸಮೂಹ. ಸೊ ಇದಿಷ್ಟಕ್ಕೂ ಹೋಗುವಂತಹ ಒಂದು ಅವಕಾಶ ಸಿಕ್ತು. 22 ಫೆಬ್ರವರಿ ಒಂದು ಐತಿಹಾಸಿಕ ದಿವಸ, ಅವತ್ತು ಕಾಲಿಟ್ಟಿದ್ದ ಆ ಕಡೆಗೆ ಕಾಲಿಟ್ಟು ಅಲ್ಲಿಂದ ಎಕ್ಸ್ಪ್ಲೋರೇಷನ್ ಶುರುವಾಯಿತು.
ವಂಡರ್ಫುಲ್. ಸೊ ನೀವು 7 ದಿನ ಅಂತ ಹೋದ್ರೆ 7 ದಿನಕ್ಕೆ ಬಂದ್ರಾ ಅಥವಾ ಎಕ್ಸ್ಟೆಂಡ್ ಮಾಡಿದ್ರಾ?
ಇಲ್ಲ, ಎಕ್ಸ್ಟೆಂಡ್ ಮಾಡಲಿಲ್ಲ ನಾನು. ಏನಂದರೆ ಒಂದು ವಿಷಯ ಎಲ್ಲರೂ ಅರ್ಥ ಮಾಡ್ಕೋಬೇಕಂದ್ರೆ, ಇಂಟರ್ನ್ಯಾಷನಲ್ ಟ್ರಾವೆಲಲ್ಲಿ ನಾವು ಏನು ಪ್ಲ್ಯಾನ್ ಮಾಡ್ಕೋತೀವಿ ಅದ್ರ ಪ್ರಕಾರ ನಾವು ನಡ್ಕೋಬೇಕಾಗತ್ತೆ. ಕೆಲವು ಸಲ ಈಗ ಎಸ್ಪೆಷಲಿ ಈ ಥರ ದೇಶಗಳಲ್ಲಿ, ಯಾಕಂದರೆ ಎನಿ ಟೈಮ್ ಏನು ಬೇಕೋ ಆಗ್ಬೋದು. ಸೊ
ಈಗ ನನ್ನ ಒಂದು ಪ್ರಶ್ನೆ ಏನಂದರೆ, ಪಾಕಿಸ್ತಾನದ ಬಗ್ಗೆ ಒಂದು ನಿಮ್ದು ಏನು, ಈಗ ನಾವು ಟೆರರಿಸ್ಟ್ಗಳ ದೇಶ, ಭಯೋತ್ಪಾದಕರು, ಆಮೇಲೆ ಈ ಥರ ಕರಪ್ಟ್ ದೇಶ, ಈ ಥರ ಅನ್ಕೋತೀವಲ್ಲ, ಅದನ್ನು ಅದು ಹೌದು ನೀವು ಅಂದ್ಕೊಂಡಿದ್ದೆ ನಿಜ ಅನ್ಸೋ ಘಟನೆ ನಡೀತಾ, ಅಥವಾ ನೀವು ಅಂದ್ಕೊಂಡಿದ್ದು ಇರ್ಬೋದು, ಬಟ್ ನಾವೇನು ಹಂಗಿಲ್ಲ, ಎಲ್ಲರೂ ಕೂಡ ನಾವು ನಿಮ್ಮ ಥರನೇ ಇದ್ದೀವಿ, ನಾವು ಕಷ್ಟಪಡ್ತಾ ಇದ್ದೀವಿ, ನಾವು ಸುಖ ಪಡ್ತಾ ಇದ್ದೀವಿ ಅನ್ನೋ ಥರ ಸಿಗ್ತಾ? ಒಂದು ಯಾವ್ದಾರು ಘಟನೆ ಹೇಳ್ಬೋದಾ ನಿಜವಾದ ಪಾಕಿಸ್ತಾನ ಹೇಗಿದೆ ಅಂತ ತೋರ್ಸೋಕ್ಕೆ?
ಖಂಡಿತ ಹೇಳ್ತೀನಿ. ಇದು ಒಂದು ಟ್ಯಾಕ್ಸಿ ಡ್ರೈವರ್ ಸಿಗ್ತಾರೆ ನನಗೆ, ಊಬರ್. ಸಿ, ಅಲ್ಲೂ ಕೂಡ ನಮ್ಮ ಥರನೇ ಸಾಮಾನ್ಯ ಮನುಷ್ಯರೇ ಬದುಕ್ತಿರೋದು. 22 ಕೋಟಿ ಪಾಪ್ಯುಲೇಷನ್ ಸಂಖ್ಯೆ ಇದೆ. ತುಂಬ ದೊಡ್ಡ ದೇಶನೇ ಅಲ್ಲ, ಪುಟ್ಟ ದೇಶನೇ. ಅದರಲ್ಲಿ ಜನಗಳು ಕಾಮನ್ ಮ್ಯಾನ್ ಯಾವತ್ತೂ ಇಡೀ ಪ್ರಪಂಚದಲ್ಲಿ ಒಂದೇ ರೀತಿ ಅನ್ನೋದು ನನ್ನ ಅಭಿಪ್ರಾಯ. 40 ದೇಶ ನೋಡಿದ ಮೇಲೆ ರಾಜಕೀಯ ಅಥವಾ ಬೇರೆ ಬೇರೆ ಸಮಸ್ಯೆಗಳಿದೆಯಲ್ಲ, ಇದು ಎಸ್ಪೆಷಲಿ ಧಾರ್ಮಿಕ ಮತ್ತು ರಾಜಕೀಯ ಮಿಕ್ಸ್ ಆದಾಗ ಒಂದು ಕೆಟ್ಟ ಕಾಂಬಿನೇಷನ್ ಅದು, ಕೆಟ್ಟ ಕಾಕ್ಟೇಲ್ ಅದು.
ಧಾರ್ಮಿಕ.
ಅದರಿಂದ ನೂರಾರು ಬೇರೆ ಬೇರೆ ವಿಚಾರ ಬರುತ್ತೆ. ಬಟ್ ನಾನು ಆ ರೀತಿ ಹೋಗೋದೇ ಅಲ್ವಲ್ಲ ಟ್ರಾವೆಲ್ಗೆ. ನಾನು ನೋಡೋಕೆ ಹೋಗೋದು ಅಲ್ಲಿಯ ಜನಜೀವನ, ಅಲ್ಲಿಯ ಸಂಸ್ಕೃತಿ, ಆಚಾರ ವಿಚಾರ. ಒಂದು ಚಿಕ್ಕ ಎಕ್ಸಾಂಪಲ್ ಅಂದರೆ, ನಾನೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡಿದೆ. ಏನಂದರೆ, ನಾ ಯಾವ ದೇಶಕ್ಕೂ ಹೋಗ್ಬಿಟ್ಟು ನನ್ನ ಫ್ಲ್ಯಾಗ್ನ ಹಾಕಿ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಕರ್ನಾಟಕದ ಶಾಲ್ನ ಮಾತ್ರ ಈ ರೀತಿ ಹಾಕೊಂಡು ಹೋಗ್ತೀನಿ. ಮತ್ತು ಕರ್ನಾಟಕದ ನಮ್ಮ, ಯಾಕಂದರೆ ರಾಜ್ಯ ಯಾರು ಕೇಳ್ತಾರೆ ಎಲ್ಲಿಯವನು ನೀನು ಅಂದರೆ, ದಕ್ಷಿಣ ಭಾರತದಲ್ಲಿ ನಾನು ಕರ್ನಾಟಕದವನು, ಈ ಥರ ಇದೆ ನಮ್ಮ ಸ್ಟೇಟು, ನೋಡಿ ನಮ್ಮ ಕಲರ್ಸ್ ಹಿಂಗಿದೆ ಅಂತ ಹೇಳೋಕ್ಕಷ್ಟೇ. ಭಾರತ ದೇಶದ ಬಾವುಟ ಆಗಲಿ ಕರ್ನಾಟಕದ ಬಾವುಟ ಆಗಲಿ ನಾನು ಎಲ್ಲೂ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಈಗ ಪಾಕಿಸ್ತಾನ ದೇಶದ ಜನ ಭಾರತಕ್ಕೆ ಬಂದು ಅವ್ರ ಬಾವುಟನ ಹಿಂಗೆ ಮಾಡಿದ್ರೆ ನಾವು ಇಷ್ಟಪಡ್ತೀವ? ಇಷ್ಟಪಡಲ್ಲ. ಸಿಂಬಾಲಿಕ್ ಜೆಸ್ಚರ್ ಆಗಿ ಮಾಡ್ಬೋದು ನಾವು ಅಷ್ಟೇ. ಸೊ ನಾನು ಏನು ಮಾಡಿದೆ, ಸೋಷಿಯಲ್ ಎಕ್ಸ್ಪೆರಿಮೆಂಟ್ ರೀತಿಯಲ್ಲಿ ಭಾರತ ದೇಶದ ಒಂದು ಕ್ಯಾಪ್ ಗಡಿಯಲ್ಲೇ ಒಬ್ಬ ಹುಡುಗ ಕ್ಯಾಪ್ ಹಾಕೊಂಡಿರ್ತಾರೆ ಭಾರತ ದೇಶದ ಸೈಡು. ಅವನ ರಿಕ್ವೆಸ್ಟ್ ಮಾಡ್ತೀನಿ, ನಂಗೆ ಕೊಡ್ತೀಯ ಇದನ್ನ ಅಂತ. ದುಡ್ಡು ಇಸ್ಕೊಳ್ಳದೆ ಅವ್ನು ನನಗೆ ಕೊಡ್ತಾನೆ, ನಾನು ದುಡ್ಡು ಕೊಡೋಕೋದ್ರು ಬೇಡ ಅಂತಾನೆ. ಆ ಟೋಪಿನ ಹಾಕೊಂಡು ಒಂದು ದಿವಸ ಇಸ್ಲಾಮಾಬಾದಲ್ಲಿ ಆಚೆ ಹೋಗ್ತೀನಿ. ಆಚೆ ಹೋಗ್ಬಿಟ್ಟು ಟ್ಯಾಕ್ಸಿ ಊಬರ್ ಅಲ್ಲೂ ಇದೆ, ಊಬರ್ ಬುಕ್ ಮಾಡ್ತೀನಿ. ಊಬರ್ ಟ್ಯಾಕ್ಸಿ ಡ್ರೈವರ್ ಬರ್ತಾರೆ, ಒಳಗೆ ಕೂತ್ಕೋತೀನಿ. ಆಪ್ ಕಹಾ ಸೆ ಹೋ ಭಯ್ಯ ಅಂತ ಕೇಳ್ತಾರೆ. ನೋಡಿ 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 ತೋರ್ಸೋಕೆ ಟ್ರೈ ಮಾಡ್ತಾಯಿನಿ, ಇಲ್ಲಿ ಫ್ಲಾಗ್ ಹಾಕೊಂಡಿರೋದು. ನಾವು ಅಬ್ಸರ್ವ್ ಮಾಡ್ತಾ ಇಲ್ಲ. ನೀವು ಮೋಸ್ಟ್ಲಿ ಪೇಶಾವರ್ ಸಿಂಧವರ, ನೀವು ಮುಲ್ತಾನವರ, ನೀವು ಇಲ್ಲಿಯವರ ಅಂತ ಹೇಳ್ತಾನೆ. ಅವ್ನು ಗೊತ್ತಾಗ್ತಾನೆ ಇಲ್ಲ ನಾನು ಇಂಡಿಯನ್ ಅಂತ. ನೋಡು ಗುರು ನೋಡು ಗುರು ಅಂತ ಹೇಳ್ತಾ ಇದೀನಿ. ಕೊನೆಗೆ ये तो आपने तो ಇಂಡಿಯನ್ ಫ್ಲಾಗ್ ಪಹನಾ ಹೈ, ಹಾಂ ಹಾಗಾದ್ರೆ ನೀವು ಇಂಡಿಯನ್ನ ಅಂತ ಕೇಳ್ತಾನೆ. ಹೌದು ನಾನು ಇಂಡಿಯನ್ ಅಂತ ಹೇಳ್ತೀನಿ. ಅದಕ್ಕೊಂದು ಕೋಪನೂ ಮಾಡ್ಕೊಳ್ಳಲ್ಲ, ನಾನು ಅನ್ಕೊಂಡೆ ಪಂಚೆ ಮಾಡ್ಬಿಡ್ತಾನೆ ನನಗೆ ಅಂತ. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ ಪಂಚ್ ಮಾಡ್ತಾನೆ ಅವನು ಅಥವಾ ಕೋಪ ಮಾಡ್ಕೋತಾನೆ, ಎದ್ದೋಗ ಆಚೆಗೆ ಅಂತಾನೆ ಅಂತ. ಆಪ್ ತೋ ಬಾಯ್ ಹೋ, ಮುಜೆ ಕೋಯಿ ಪ್ರಾಬ್ಲಮ್ ನೈ, ಮುಜೆ ಬಹುತ್ ಅಚ್ಚ ಆಗ್ತಾ. ವಾಪಸ್ ಇಳಿಬೇಕಾದ್ರೆ ದುಡ್ಡು ಇಸ್ಕೊಳಕ್ಕೆ ರೆಡಿ ಇಲ್ಲ ಅವನು. ಅವನನ್ನು ಯಾವತ್ತೂ ಮೀಟ್ ಮಾಡಿಲ್ಲ. ಇದು ಪ್ಲ್ಯಾಂಡ್ ಜೆಸ್ಚರ್ ಅಲ್ಲ, ನಾವು ಯಾವ ಥರ ಪ್ಲ್ಯಾನ್ ಶೂಟ್ ಮಾಡ್ತಾ ಇಲ್ಲ, ನನಗೆ ಗೊತ್ತೇ ಇಲ್ಲ. ಆ ದೇಶಕ್ಕೆ ಹೋಗಿ ಸುಮ್ಮನೆ ರ್ಯಾಂಡಮ್ ಆಗಿ ಜನಗಳನ್ನ ಮೀಟ್ ಮಾಡ್ತಾ ಇದೀನಿ. ಸೊ ಅಲ್ಲಿ ಈ ಥರ ಒಂದು ರೆಸ್ಪಾನ್ಸ್ ಬಂತು. ಅದಕ್ಕೆ ನಾನು ಒಂದು ತಮ್ನೇಲ್ ಹಾಕಿದೆ ನನ್ನ ಒಂದು ಇದಕ್ಕೆ, ಪಾಕಿಸ್ತಾನಲ್ಲಿ ದೊಡ್ಡ ಕಿರಿಕ್, ಭಾರತ ದೇಶದ ಬಾವುಟ ಹಾಕಿದ್ದಕ್ಕೆ ಏನಾಯಿತು, ಹೊಡೆದ್ರ ಏನೋ ಅಂತ. ಅದಕ್ಕೆ ಜನ ಏನು ಅನ್ಕೊಂಡ್ರು ಅಂದರೆ ನಾನು ಕಿರಿಕ್ ಮಾಡಿದೆ ಅಂತ. ಎಲ್ಲ ಕ್ಲಿಕ್ ಮಾಡಿ ನೋಡಿದ್ರು, ಒಳಗೆ ಕಿರಿಕೇ ಇರಲಿಲ್ಲ. ಅದಕ್ಕೆ ಎಲ್ಲ ಕೇಳಿದ್ರು, ಯಾಕೆ ಫೇಕ್ ತಮ್ನೇಲ್ ಹಾಕಿದ್ರಿ ನೀವು ಅಂತ. ನಾನು ಫೇಕ್ ತಮ್ನೇಲ್ ಹಾಕಲಿಲ್ಲ. Never judge a book by its cover ಅಂತ ಹೇಳ್ತಾರೆ.
ಓಹೋ ಹೋ, ಓಕೆ.
ನೀವು ತಮ್ನೇಲಲ್ಲಿ ಏನು ನೋಡ್ತಾ ಇದ್ದೀರಾ, ಟೈಟಲಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಜನರ ಅಥವಾ ಲೋಕದ ಅಭಿಪ್ರಾಯ. ವಿಡಿಯೋ ಕ್ಲಿಕ್ ಮಾಡಿ ಒಳಗೆ ಹೋದಾಗ ನನ್ನ ಅಭಿಪ್ರಾಯ,
ಓಹೋ, okay, that's a nice nice thing.
ನನ್ನ ಅಭಿಪ್ರಾಯ ನೀವು ತಿಳ್ಕೊಳ್ಳಿ, ಲೋಕದ ಅಭಿಪ್ರಾಯ ಮೇಲಿದೆ ಕ್ಲಿಕ್ಕಿಗೆ.
So this is what the Pakistan is. ಇದೇ ಥರದ ಎಕ್ಸ್ಪೀರಿಯನ್ಸ್ ಆಯಿತಾ ನಿಮಗೆ, ಅಥವಾ ಇದರ ತದ್ವಿರುದ್ಧವಾಗಿರುವಂಥ? ಓಕೆ, ನಿಮಗೆ ಅಂದರೆ ಇಂಡಿಯಾ ಅಂದರೆ ನಮ್ಮ ಈಗ ನಾವು ಹೆಂಗೆ ಪಾಕಿಸ್ತಾನ ದುಶ್ಮನ್ ಕಂಟ್ರಿ ಅಂತೀವಿ, ಅದೇ ಥರ ಏನಾದರೂ?
ಒಂದು ಕ್ಷಣ ಕೂಡ ಯಾರೂ ನನ್ನ ಮಿಸ್ಟ್ರೀಟ್ ಮಾಡಲಿಲ್ಲ. ಅದಾದಮೇಲೆ ಸೆಕ್ಯೂರಿಟಿ ಕೂಡ ಪ್ರೊವೈಡ್ ಮಾಡಿದರು ಪ್ರತಿ ದಿವಸ. ಯಾಕಂದರೆ ಭಾರತೀಯರು ಆಚೆ ಹೋಗ್ತಾ ಇದ್ದಾರೆ ಅಂದರೆ ಸೆಕ್ಯೂರಿಟಿ ಇರುತ್ತೆ, ಎಲ್ಲ AK-47 ಇಟ್ಕೊಂಡು ಬಂದಿರ್ತಾರೆ. ಅದು ಬಿಟ್ಟು ನಮಗೆ ಇನ್ನೊಂದು ಬಹಳ ಒಂದು ಮಹತ್ವದ ದಿವಸ ಅಂದರೆ ಮಹಾಶಿವರಾತ್ರಿಯನ್ನು ನಾನು ಪಾಕಿಸ್ತಾನದ ಕಟಾಸರಾಜ ದೇವಸ್ಥಾನದಲ್ಲಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಪ್ರತಿಷ್ಠಾಪನೆ ಮಾಡಿರುವಂಥ ಶಿವಲಿಂಗಕ್ಕೆ ಪೂಜೆ ಮಾಡಿ ನನ್ನ ಒಂದು ಅವತ್ತು ಮಹಾಶಿವರಾತ್ರಿ ದಿವಸದಂದು ಆ ಪೂಜೆ ಸಲ್ಲಿಸಿದ್ದು. ಮತ್ತು ಅಲ್ಲಿ ಶ್ರೀರಾಮನ ದೇವಸ್ಥಾನ ಇದೆ, ಮತ್ತು ಇನ್ನೂ ಸಾಕಷ್ಟು ದೇವಸ್ಥಾನದ ಸಮೂಹ. ಆಮೇಲೆ ಕಟಾಸ್ರಾಜ್ ಅಂದರೆ ಕೆಟಾಕ್ಷ ಅಂತ ಹೇಳ್ತಾರೆ. ಅಂದರೆ ಶಿವ ಸತಿಯನ್ನ ಕಳ್ಕೊಂಡ ಕ್ಷಣದಲ್ಲಿ ಕಣ್ಣೀರು ಹಾಕ್ತಾನೆ. ಕಣ್ಣೀರು ಎಷ್ಟು ದುಃಖದಲ್ಲಿರ್ತಾನೆ ಅಂದ್ರೆ ಅವ್ನಿಗೆ ಏನು ಮಾಡ್ಬೇಕು ಗೊತ್ತಾಗ್ತಾರಲ್ಲ. ಎರಡು ಕಣ್ಣೀರು ಬೀಳುತ್ತೆ ಭೂಮಿಗೆ. ಒಂದು ಕಟಾಸ್ರಾಜಲ್ಲಿ ಒಂದು ಪಾಂಡಾಗಿ ಪರಿವರ್ತನೆ ಆಗುತ್ತೆ, ಸರೋವರವಾಗಿ. ಇನ್ನೊಂದು ನಮ್ಮ ಭಾರತ ದೇಶದಲ್ಲಿ, ಇಂದಿನ ಭಾರತ ದೇಶದಲ್ಲಿರೋ ಅಜ್ಮೇರ್ ಅಥವಾ ಪುಷ್ಕರಲ್ಲಿ ಆಗುತ್ತೆ. ಸೊ ಅವತ್ತಿನ ಮಟ್ಟಕ್ಕೆ ತಗೊಂಡ್ರೆ ಎರಡು ಹಿಂದೂಸ್ತಾನನೇ. ಬಟ್ ಇವತ್ತು ಒಂದು ಕಣ್ಣೀರು ಪಾಕಿಸ್ತಾನದಲ್ಲಿದೆ, ಒಂದು ಕಣ್ಣೀರು ಹಿಂದೂಸ್ತಾನದಲ್ಲಿದೆ.
That's nice. Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Jhari Ecostay. Discover an authentic adventure.